ಮತ್ತೆ ಮುನ್ನೆಲೆಗೆ ಬಂದ ಆವಲಗುರ್ಕಿ ಗ್ರಾಮ ಪಂಚಾಯಿತಿ ಅವಾಂತರ. ಈ ಹಿಂದೆ ಗ್ರಾಮ ಪಂಚಾಯಿತಿ ಮಾಡಿದ ತಪ್ಪಿಗೆ ಬಡವರಿಗೆ ಶಿಕ್ಷೆ. ಮನೆಗಳ ಮೂಲ ದಾಖಲೆ ನೀಡುವಂತೆ ನೋಟಿಸ್, ತಾಲೂಕು ಪಂಚಾಯಿತಿ ಇಒ ನೋಟಿಸ್ಗೆ ಸ್ಥಳೀಯರ ಆಕ್ರೋಶ. ವೀಕ್ಷಕರೇ, ನಿಮಗೆಲ್ಲ ನೆನಪಿರಬಹುದು, ಕಳೆದ ಕೆಲ ದಿನಗಳ ಹಿಂದೆ ಆಗಿನ ಆವಲಗುರ್ಕಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾಡಿದ ಎಡವಟ್ಟಿಗೆ ಅನೇಕ ಮಂದಿ ತೊಂದರೆಗೊಳಗಾಗಿದ್ರು. ಈಗ ಅದೇ ರೀತಿಯ ಮತ್ತೊಂದು ಸಮಸ್ಯೆ ಎದುರಾಗಿದೆ. ಅದು ಬಲಾಢ್ಯರಿಗಲ್ಲ, ಬದಲಿಗೆ ಬಡವರಿಗೆ. 2-3 ದಶಕಗಳ ಹಿಂದೆ ಗ್ರಾಮ ಪಂಚಾಯಿತಿಯಿಂದ ಹಕ್ಕುಪತ್ರ ಪಡೆದು ಹೌಸ್ ಲಿಸ್ಟ್ ನಂಬರ್ ಪಡೆದು ಮನೆಗಳನ್ನು ನಿರ್ಮಿಸಿಕೊಂಡಿರುವ ಬಡವರ ಪಾಲಿಗೆ ಚಿಕ್ಕಬಳ್ಳಾಪುರ ತಾಲೂಕು ಪಂಚಾಯಿತಿ ಇಒ ಇದೀಗ ಶಾಕ್ ನೀಡಿದ್ದಾರೆ.
ಆವಲಗುರ್ಕಿ ಗ್ರಾಮ ಪಂಚಾಯತಿಯ ವಡ್ರೆಪಾಳ್ಯ ಸರ್ವೆ ನಂಬರು 137ರಲ್ಲಿ 2003-4ರಲ್ಲಿ 41 ಜನಕ್ಕೆ ಹಕ್ಕುಪತ್ರಗಳು ಕೊಟ್ಟಿದ್ದರು. 41 ಜನಕ್ಕೆ ಹಕ್ಕುಪತ್ರದಲ್ಲಿ ಎರಡು ಹಂತದಲ್ಲಿ ಕೊಟ್ಟಿದ್ದಾರೆ. 21 ಒಂದು ಬಾರಿ, 20 ನವಗ್ರಾಮ ಅಂತ ಒಂದು ಬಾರಿ ಕೊಟ್ಟಿದ್ದಾರೆ. ಅವುಗಳಲ್ಲಿ ಸಾಕಷ್ಟು ಮಂದಿ ಕೊಟ್ಟಿರುವಂಥ ಹಕ್ಕುಪತ್ರದ ಜಾಗಗಳಲ್ಲಿ ಸರ್ಕಾರದಿಂದನೂ ಮನೆಗಳು ಕಟ್ಸ್ಕೊಂಡಿದ್ದಾರೆ, ಇನ್ನೊಂದಷ್ಟು ಜನ ಸ್ವಂತನೂ ಕಟ್ಕೊಂಡಿದ್ದಾರೆ. ಇದು ಆದ ನಂತರ ಇತ್ತೀಚೆಗೆ ಒಂದು 8-10 ತಿಂಗಳ ಹಿಂದೆ ಇದೇ ಚಿಕ್ಕಬಳ್ಳಾಪುರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಜನತಾ ದರ್ಶನ ಕಾರ್ಯಕ್ರಮ ಆದಾಗ ಒಂದು ಅರ್ಜಿ, ಸಾರ್ವಜನಿಕ ಅರ್ಜಿ ಕೊಟ್ಟಿದ್ದರು. ಆ ಅರ್ಜಿಯಲ್ಲಿ ನಮಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಆದರೆ ನಮಗೆ ಆ ಜಾಗಕ್ಕೆ ಹೋಗ್ಲಿಕ್ಕಾಗಲ್ಲ, ನಮ್ಮಲ್ಲಿ ಬೇರೆ ಒಂದಷ್ಟು ಜನ ಕಟ್ಕೊಂಡ್ಬಿಟ್ಟಿದ್ದಾರೆ ಅಂತೇಳಿ ಗ್ರಾಮ ಪಂಚಾಯತಿಯಿಂದ ಮನೆಗಳನ್ನು ಹಾಕಿ ಹಕ್ಕುಪತ್ರ ಹೌಸ್ ಲಿಸ್ಟ್ ಕೊಟ್ಟು ಮನೆ ಕಟ್ಕೊಂಡಿದ್ದಾರೆ ಅಂತ ಆರೋಪ ಮಾಡಿ ಅರ್ಜಿ ಕೊಟ್ಟಿದ್ದರು. ಇದ್ರ ಸಂಬಂಧಪಟ್ಟಂತೆ ನಾವೊಂದು ತನಿಖಾ ತಂಡ ರಚನೆ ಮಾಡಿದ್ವಿ. ತನಿಖಾ ತಂಡ ರಚನೆ ಮಾಡಿದಾಗ ಅಲ್ಲಿ ಕಂಡು ಬಂದಿದ್ದು 41ರಲ್ಲಿ 13 ಜನ ಹೊರತುಪಡಿಸಿ ಉಳಿದಂಥ ಎಲ್ಲವೂ ಹಕ್ಕುಪತ್ರ ಪಡೆದವರು ಎಲ್ಲರಿಗೂ ಇದೆ. ಆ 13 ಜನದಲ್ಲಿ ಮಾತ್ರ ಅವಕಾಶ ಅವ್ರು ಅಲ್ಲೋಗಿ ಕೇಳಿರಲಿಲ್ಲ ಅಥವಾ ಕೊಟ್ಟಿರಲಿಲ್ಲ ಅಂತ ಇವರು ಗ್ರಾಮ ಪಂಚಾಯತಿಯವರು ಹೇಳ್ತಾರೆ. ಆ ಜಾಗದಲ್ಲಿ ಮೀನ್ ವೈಲು ಸುಮಾರು 15-20 ವರ್ಷದಿಂದ ಬೇರೆ ಬೇರೆ ಹೌಸ್ ಲಿಸ್ಟ್ ಮಾಡ್ಕೊಂಡು ಮನೆ ಕಟ್ಕೊಂಡಿದ್ದಾರೆ ಅನ್ನೋದು ಕಂಡು ಬಂದಿದೆ. ಹಾಗಾಗಿ ಅದರ ಸಂಬಂಧಪಟ್ಟಂತೆ ಪ್ರಾಥಮಿಕವಾಗಿ ಯಾರು ಹಕ್ಕುಪತ್ರ ಪಡೆಯದೆ ಅಥವಾ ಅನುಮಾನಿತ ಹಕ್ಕುಪತ್ರಗಳಿಗೆ ಸಂಬಂಧಿಸಿದಂತೆ ತನಿಖಾ ತಂಡ ಪತ್ತೆ ಹಚ್ಚಿತ್ತು. ಅವ್ರುಗಳಿಗೆ ಒಂದು ವಿಚಾರಣಾ ನೋಟಿಸ್ ಕೊಟ್ಟು ಅವುಗಳ ಬಗ್ಗೆ ವಾಸ್ತವದ ಮಾಹಿತಿ ಏನು, ಅವ್ರಿಗೆ ಹೇಗಾಯಿತು, ಏನಾಯಿತು, ದಾಖಲೆಗಳನ್ನು ಪರಿಶೀಲನೆ ಮಾಡೋದಕ್ಕೆ ಒಂದು ಆ್ಯಸ್ ಎ ನ್ಯಾಚುರಲ್ ಜಸ್ಟಿಸ್ ಪ್ರಯುಕ್ತ ಅವರಿಗೆ ಚರ್ಚೆ ಮಾಡಿ ಇದು ಮಾಡಲಿಕ್ಕೆ ದಾಖಲೆಗಳನ್ನು ಪರಿಶೀಲನೆ ಮಾಡೋದಕ್ಕೆ ಇವತ್ತು ಕರೆದಿದ್ವಿ. ಹಾಗಾಗಿ ಅವರು ಬಂದು ಅವರು ನಾವು ಇಷ್ಟು ವರ್ಷದಿಂದ ಮನೆಗೆ ಕಟ್ಕೊಂಡಿದ್ದೀವಿ, ನಮ್ಗೆ ಅವಕಾಶ ಕಲ್ಪಿಸಿ ಕೊಡಿ ಅಂತ ಈ ಒಂದು ಗುಂಪು. ಇನ್ನೊಂದು ಗುಂಪು ನಮಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ನಮಗೆ ಜಾಗ ಬಿಡಿಸ್ಕೊಡಿ ಅನ್ನೋದು ಅವರ ಒಂದು ಆರೋಪ. ಇದು ಎರಡು ಗುಂಪುಗಳ ನಡುವೆ ವಿವಾದ ನಡೀತಾ ಇದೆ.
ಸರ್, ಎಷ್ಟು ಜನಕ್ಕೆ ನೋಟಿಸ್ ಕೊಟ್ಟಿದ್ದೀರಾ?
ಇವತ್ತು 25 ಜನಕ್ಕೆ ಕೊಟ್ಟಿದ್ವಿ.
ಸರ್, ಇವಾಗ ಕೊಟ್ಟಿದ್ರೆ ಮನೆ ಕಟ್ಕೊಂಡಿದ್ದಾರೆ. ಆ ಮನೆ ಕಟ್ಕೊಂಡಿರೋದಕ್ಕೆ ಇವಾಗ ಏನು ನೀವು
ಅದಕ್ಕೆ ಅದರ ವಿಚಾರಣೆ ಮಾಡಿದ ನಂತರ ಗೊತ್ತಾಗುತ್ತೆ.
ಅಲ್ಲ ಸರ್, ಇವಾಗ ಮನೆ ಆಲ್ರೆಡಿ ಕಟ್ಕೊಂಡ್ಬಿಟ್ಟಿದ್ದಾರೆ ಅವರು. ಮನೆ ಕಟ್ಕೊಂಡಿರೋದಕ್ಕೆ.
ವಿಚಾರಣೆ ಮಾಡಿದ ನಂತರ ಕ್ರಮ ವಹಿಸೋದಕ್ಕೆ ಅದನ್ನು ಪ್ರಾಥಮಿಕ ಹಂತದ ತನಿಖೆ ಕೈಗೊಳ್ಳಬೇಕು. ರಿಪೋರ್ಟ್ ಆಗಬೇಕಾದ್ರೆ ಕೈಗೊಳ್ಳಬೇಕು. ಮನೆ ಕಟ್ಕೊಂಡಿದ್ದಾರೆ, ಅವರು ನಿಯಮಾನುಸಾರ ತಗೊಂಡು ಕಟ್ಕೊಂಡಿದ್ದಾರಾ, ಅನಧಿಕೃತವಾಗಿ ಕಟ್ಕೊಂಡಿದ್ದಾರಾ, ಹೇಗೆ ಆಯಿತು ಅನ್ನೋದ್ರ ಬಗ್ಗೆ ತನಿಖೆ ಮಾಡೋದಕ್ಕೋಸ್ಕರನೇ ನ್ಯಾಚುರಲ್ ಜಸ್ಟಿಸ್ ಅವಕಾಶ ಕೊಟ್ಟಿರೋದು. ಅವರು ನಮಗೂ ಅದನ್ನೇ ಮನವಿ ಕೊಟ್ಟಿದ್ದಾರೆ. ಅದನ್ನು ಪರಾಮರ್ಶಿಸಿ ಕಾನೂನಿನ ಕ್ರಮಗಳು ಏನೇನಿದೆ ನಂತರ ನೋಡಿ ಕ್ರಮನ ನಿಯಮಾನುಸಾರ ಕ್ರಮ ಕೈಗೊಳ್ಳೋಣ.
ಅಕ್ರಮ ಹೌಸ್ ಲಿಸ್ಟ್ ಪಡೆದಿರೋದಾಗಿ ಕೂಡಲೇ ಮೂಲ ದಾಖಲೆಗಳೊಂದಿಗೆ ಹಾಜರಾಗುವಂತೆ ಬಡವರಿಗೆ ನೋಟಿಸ್ ನೀಡಲಾಗಿದೆ. ಇದು ಮನೆಗಳನ್ನು ನಿರ್ಮಿಸಿಕೊಂಡಿದ್ದ ಬಡವರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದ್ದು, ತಾವು ಜೀವ ಬಿಡ್ತೇವೆ, ಮನೆ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ.
సార్, 20 ఏళ్ళు 25 ఏళ్ళు అయింది మేము పాయాలేసి ఇండ్లు కట్టుకొని. గవర్నమెంట్ వాళ్ళే వచ్చి కొలిసి అంతా హక్కుపత్రాలు ఇది హౌస్ లీస్టులు ఇచ్చి ఒక్కొక్క హౌస్ లీస్ట్కి 20,000 30,000 తీసుకున్నారు.
ఇచ్చిండారు.
ఎవరు? పంచాయతీ వాళ్ళు. వాళ్ళే పంచాయతీ వాళ్ళే తీసుకొని ఇప్పుడు ఈ ఊర్లో ఉండేవాళ్ళు ఏమో పేద సాదాలు అప్పులో సప్పులో చేసి ఇండ్లు కట్టుకుంటే 10 15 ఏళ్ళు 20 ఏళ్ళుగా ఏం చేస్తా ఉంటారు వాళ్ళు? ఇప్పుడు ఇండ్లు బిల్డింగ్లు అంతా కట్టిన ఇండ్లు కట్టినాక ఇప్పుడు దిడి అంటే మేము ఇడిచాక అవుతున్నాం సార్. ఎక్కడ పోవాలి మేము? ఇడిచి బిడ్డలు పాపలు ఇడిచి ఎక్కడ పోవాలి మేము? అప్పులు సొప్పులు చేసి కూలీలు చేసి అంత ఇంత ఇండ్లు కట్టుకున్నాము. ఇప్పుడు పత్రాలు ఇచ్చి నోటీసులు ఇస్తే మేము ఎవరికి పోదాము? మేము ఏమే కానీ ఇడిచేలే ఇడిచేలే ఇడిచేలే, అదేమైతే అది కానీ మాకు ఇచ్చినది గవర్నమెంట్ వాళ్ళు. మేమేం అనమ్మతిగా ఏం చేసుకోవట్లేదు. వాళ్ళే పాయాలు వేపించి కొలిసి హౌస్ లీట్లు ఇచ్చి ఒక్కొక్క హౌస్ లీట్కి 20,000 30,000 ఇచ్చినాం మేము అప్పులు సొప్పులు చేసి. ఇప్పుడు దిడి అంటే ఎక్కడ ఇడిచిపోదాము? అదేమే కానీ అది యాట్లింకా కానీ మేము ఇడిచేలే ఇడిచేలే ఇడిచేలే.
ಎಷ್ಟಕ್ಕೂ ಆಗಿರೋದು ಏನು ಅಂದ್ರೆ, ಚಿಕ್ಕಬಳ್ಳಾಪುರ ತಾಲೂಕಿನ ಆವಲಗುರ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಡ್ರಪಾಳ್ಯ ಗ್ರಾಮದಲ್ಲಿ 2-3 ದಶಕಗಳ ಹಿಂದೆಯೇ ಗ್ರಾಮ ಪಂಚಾಯಿತಿಯಿಂದ ನಿವೇಶನಗಳಿಗೆ ಹಕ್ಕುಪತ್ರ ಮತ್ತು ಹೌಸ್ ಲಿಸ್ಟ್ ನಂಬರ್ ಪಡೆದಿದ್ದಾರೆ. ಸರ್ಕಾರದಿಂದಲೇ ನಿವೇಶನ ನೀಡಿ ಸರ್ಕಾರದಿಂದಲೇ ದಾಖಲೆಗಳನ್ನು ನೀಡಿದ್ದಾರೆ ಎಂಬ ಕಾರಣಕ್ಕೆ ಅವರು ಮನೆಗಳನ್ನು ಕಟ್ಟಿಕೊಂಡಿದ್ದಾರೆ. ಆದರೆ ಇದೀಗ ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್ ಅವರು ನೋಟಿಸ್ ನೀಡಿದ್ದಾರೆ. ಈ ನೋಟಿಸ್ನಲ್ಲಿ ಹಕ್ಕುಪತ್ರ ಇಲ್ಲದೆ ಮನೆ ನಿರ್ಮಿಸಿಕೊಂಡಿರೋದಾಗಿ ಹೇಳಿದ್ದು, ಇದು ಸ್ಥಳೀಯ ನಿವಾಸಿಗಳಿಗೆ ಆತಂಕ ಉಂಟು ಮಾಡಿದೆ. ಕೆಲವರಿಗೆ ಹಕ್ಕುಪತ್ರ ಇದ್ರೂ ಸಹ ನೋಟಿಸ್ ನೀಡಿದ್ದಾರೆ. ಸುಮಾರು 20ಕ್ಕೂ ಹೆಚ್ಚು ಮಂದಿಗೆ ನೋಟಿಸ್ ನೀಡಲಾಗಿದ್ದು, ನೋಟಿಸ್ ನೀಡಿದ ಎಲ್ಲರೂ ಹಲವು ವರ್ಷಗಳ ಹಿಂದೆಯೇ ಮನೆಗಳನ್ನು ಕಟ್ಟಿಕೊಂಡಿದ್ದಾರೆ. 20ಕ್ಕೂ ಹೆಚ್ಚು ಮಂದಿ ಫಲಾನುಭವಿಗಳು ಮತ್ತು ಆವಲಗುರ್ಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿಡಿಒ ಅಧಿಕಾರಿಗಳಿಗೆ ತಾಲೂಕು ಪಂಚಾಯಿತಿ ಇಒ ನೋಟಿಸ್ ನೀಡಿದ್ದು, ಶತಾಯಗತಾಯ ನಾವು ಮನೆ ಬಿಡಲ್ಲ ಅಂತ ನಿವಾಸಿಗಳು ಪಟ್ಟು ಹಿಡಿದಿದ್ದಾರೆ.
ಸರ್, ನಮ್ಮ ಹೆಸರು ವೀಣಾ ಅಂತ. ನಮ್ದು ವಡ್ರೆಪಲ್ಯ ಗ್ರಾಮ. ನಾವು ಸುಮಾರು 30 ವರ್ಷದಿಂದ ಇಲ್ಲೇ ಇದೀವಿ ಸರ್. ಇಲ್ಲೇ ಹುಟ್ಟಿರೋದು, ಇಲ್ಲೇ ಬೆಳೆದಿರೋದು, ಮದುವೆ ಆಗಿರೋದು ಕೂಡ ಇದೇ ಊರೇ. ನಾವು ಮನೆಗಳು ಕಟ್ಕೊಂಡು 30 ವರ್ಷದಿಂದ ಇಲ್ಲೇ ಇದ್ದೀವಿ. ಆದ್ರೆ ಇತ್ತೀಚೆಗೆ 2 ವರ್ಷದಿಂದ ಈಚೆ ನಮ್ಗೆ ತುಂಬಾ ಸಮಸ್ಯೆ ಆಗ್ತಿದೆ ಸರ್. ಮನೆ ಕಟ್ಟೋದಕ್ಕೆ ಪಂಚಾಯತಿ ಕಡೆಯಿಂದ ಬಂದು ಪರ್ಮಿಷನ್ ಕೊಟ್ಟಿದ್ದಾರೆ, ಹೌಸ್ ಲಿಸ್ಟ್ ಮಾಡ್ಕೊಟ್ಟಿದ್ದಾರೆ, ಅವರೇ ಎಲ್ಲ ಅಳತೆ ಮಾಡ್ಕೊಟ್ಟು ಎಲ್ಲ ಅನುಮತಿ ಪತ್ರ ಎಲ್ಲ ಕೊಟ್ಟಿದ್ದಾರೆ. 2 ವರ್ಷದಿಂದ ಈಚೆ ತುಂಬಾ ಈಶಾ ಫೌಂಡೇಶನ್ ಅದ್ರಾಗಿಂದ ತುಂಬಾ ತೊಂದರೆ ಕೊಡ್ತಿದ್ದಾರೆ ನಮ್ಗೆ. ಈಗ ನೋಟಿಸ್ಗಳು ಬೇರೆ ಕಳ್ಸಿದ್ದಾರೆ. ನಾವು ಮಕ್ಳು ಮರಿಗಳನ್ನ ಇಟ್ಕೊಂಡು ದುಡಿಯೋದನ್ನೆಲ್ಲ ಲಾಯರ್ಗಳು, ಕೋರ್ಟುಗಳು ಅದು ಅಂತ ತಿಳ್ಕೊಂಡಿದ್ರೆ ನಮ್ಗೆ ಹೆಂಗ್ ಸರ್ ಜೀವನ ನಡ್ಸೋದು? ನಮ್ಗೆ ತುಂಬಾ ಪ್ರಾಬ್ಲಮ್ ಆಗಿದೆ. ದಯವಿಟ್ಟು ನಮ್ಗೆ ಎಲ್ಲರೂ ಸಹಕರಿಸ್ಬೇಕು. ಈ ನಮ್ಮ ಮನೆ ನಮ್ಗೆ ಉಳಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತಾ ಇದೀವಿ ಸರ್. ನಾವು ಮನೆ ಕಟ್ಕೊಂಡಿದೀವಿ ಸರ್, ಆದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗುಗಳು, ಅಪಾರ್ಟ್ಮೆಂಟ್ಗಳು ಆ ತರ ಕಟ್ಟಿಲ್ಲ ಸರ್. ನಾವು ಇರೋದಕ್ಕೆ, ನಮ್ಗೆ ವಾಸ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟೇ ಕಟ್ಕೊಂಡಿದೀವಿ. ಅದಕ್ಕೂ ಈ ತರ ಮನೆಗಳಲ್ಲಿ ಇರ್ತೀರಾ, ಈ ತರ ತೊಂದರೆ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ನಾವು ಸಾಯೋದಕ್ಕೂ ರೆಡಿ, ನಮ್ಮ ಮಕ್ಕಳು ಸಮೇತ ಕೂಡ. ನಾವು ಯಾವುದೇ ಕಾರಣಕ್ಕೂ ಜಾಗ ಮಾತ್ರ ಬಿಡೋದಿಲ್ಲ ಸರ್. ಸಾಲ ಮಾಡಿ ಮನೆ ಕಟ್ಕೊಂಡಿದೀವಿ. ಇವಾಗ ಅದನ್ನ ಬಿಟ್ರೆ ನಮ್ಗೆ ಆಧಾರ ಇಲ್ಲ ಸರ್. ನಮ್ಗೆ ಅದು ಬೇಕೇ ಬೇಕು. ನಾವು ಬದುಕ್ಬೇಕು ಅಂದ್ರೆ ನಮ್ಗೆ ಮನೆ ಬಿಡ್ಬೇಕು ಸರ್.
ಈ ಹಿಂದೆ ಈ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗವಾಗಲಿ ಖಾಸಗಿ ಜಾಗವಾಗಲಿ ಹೆಚ್ಚು ಮೌಲ್ಯ ಇಲ್ಲದ ಕಾರಣ ಯಾರೂ ಗಮನ ಹರಿಸ್ತಿರ್ಲಿಲ್ಲ. ಆದರೆ ಯಾವಾಗ ಇದೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಶಾ ನಿರ್ಮಾಣವಾಯಿತೋ ಆಗ ಈ ವ್ಯಾಪ್ತಿಯ ಭೂಮಿಗೆ ಬಂಗಾರದ ಬೆಲೆ ಬಂತು. ಇದರಿಂದಾಗಿ ಕೆಲ ಬಲಾಢ್ಯರು ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಸರ್ಕಾರಿ ಜಮೀನು ಒತ್ತುವರಿ ಮಾಡಿಕೊಂಡ್ರೆ, ಇನ್ನು ಕೆಲವರು ನಕಲಿ ದಾಖಲೆ ಸೃಷ್ಟಿ ಮಾಡಿ ಭೂಮಿ ಕಬಳಿಸುವ ಯತ್ನ ಮಾಡಿದ ಆರೋಪಗಳು ತೀವ್ರವಾಗಿವೆ. ಈ ನಡುವೆ ಬಲಾಢ್ಯರನ್ನ ಎದುರು ಹಾಕಿಕೊಳ್ಳದ ಆಡಳಿತ ಬಡವರ ಮನೆಗಳಿಗೆ ನೋಟಿಸ್ ನೀಡಿರೋದು ವಿವಾದಕ್ಕೆ ಕಾರಣವಾಗಿದೆ.
ಹಾಂ.
ఈ ఊర్లో పంచాయతీ ముఖాంతరంలో ఇండ్లు అయిండావి, లోన్లు కూడా అయిండావి. ఈ నడ మధ్యలో వచ్చి ఎవరెవరో ఏమేమో పులులు పెట్టుకొని పేదాసాతకంతాను నోటీసులు పంపించేసి కూలీనాలి చేసేవాళ్ళు వాళ్ళు కూలీనాలి చేసుకొని వాళ్ళ జీవనాలు అయ్యేదే కష్టమైంది. ఈడు కోర్టు కేసు నోటీసులు పంపించేసి వాళ్ళు ఎట్లా జీవనాలు చేసేది, వాళ్ళు ఎట్లా వాళ్ళ సంసారాలు వాళ్ళ బిడ్డలు పాపలు బాగా పెట్టుకునేది. ఇన్ని ఏళ్ళు ఇంకా ఉంది, ఎందరెందో నంబర్లు అయ్యి, చైర్మన్లు అయ్యి, సెక్రటరీలు అయ్యి, అందరూ అయ్యి, వాళ్ళకంతా ఈ కాణం ఏమీ తెలియదు. ఈవిడు పెరిగిపోయిన నా కొడుకులు ఎవరో వచ్చిడిసి ఈవిడు ఎన్నెన్నో పులులు పెట్టేది, బాగుండే వాళ్ళకంతా నొప్పులు పెట్టేది, ఊర్లో పార్టీలు కానీ అట్లా అని చెప్పేసి ఊరు ఒక దావలా నడిపించకుండా ఇట్లా పులులు పెట్టి చేస్తూ ఉండారు. మేము ఎన్ని ఇండ్లన్నా కానీ మా ప్రాణాలే పోనీ ఈ ఇండ్లు మాత్రం మేము ఇడిచేల్లే ఇడిచేల్లే ఇడిచేల్లే. మాకు న్యాయం కావాలా కావాలా కావాలా.
ನೀವು ನೀವು ಎಷ್ಟು ವರ್ಷಗಳಿಂದ ಇದ್ರಮ್ಮ ಇಲ್ಲಿ?
50-60 ఏండ్లు ఇంకా ఉండము.
ಹಾಂ, ಮನೆ ಕಟ್ಟಿ ಎಷ್ಟು ವರ್ಷ ಆಯಿತು?
మనకి ఏమి 30 ఏండ్లు, 33 ఏండ్లు, 34 ఏండ్లు అయింది.
ಹಾಂ.
మాకు నోటీసులు వచ్చిండావి, హౌస్ లిస్ట్ వచ్చిండావి, సెక్రటరీ పీడు వచ్చి కొలిసేసిండారు, కందాలు కెట్టిండాము. ఇన్ని కెట్టి కూడా ఇన్ని బాధలు పెడతారంటే వాళ్ళు ఉడిసేల్లే ఉడిసేల్లే.
ವಾಸ್ತವಾಂಶ ಏನೇ ಇದ್ರೂ ಬಡವರು ನಿರ್ಮಿಸಿಕೊಂಡಿರುವ ಮನೆಗಳನ್ನು ಖಾಲಿ ಮಾಡಲು ಅವರು ನಿರಾಕರಿಸಿದ್ದು, ಇದು ಜಿಲ್ಲಾಡಳಿತ ಮತ್ತು ಸ್ಥಳೀಯ ನಿವಾಸಿಗಳ ನಡುವಿನ ತಿಕ್ಕಾಟಕ್ಕೆ ಕಾರಣವಾಗುವ ಎಲ್ಲ ಸೂಚನೆಗಳು ಗೋಚರಿಸುತ್ತಿವೆ. ಇದಕ್ಕೆ ಕಾರಣರಾದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದ್ದ ಆಡಳಿತ ಬಡವರ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿರುವುದು ಇದೀಗ ಆಕ್ರೋಶಕ್ಕೆ ಕಾರಣವಾಗಿದೆ. ಎಂದು ಖುದ್ದಾಗಿ ಹಾಜರಾಗುವಂತೆ ನೋಟಿಸ್ ನೀಡಿದ್ದ ಹಿನ್ನೆಲೆ ಇಂದು ಹಾಜರಾಗಿ ನಮ್ಮ ಮನೆ ನಮಗೆ ಬೇಕು, ನಮಗೆ ನ್ಯಾಯ ಒದಗಿಸಿ ಎಂದಿದ್ದಾರೆ. ಮುಂದೆ ಏನಾಗಲಿದೆ ಕಾದ್ ನೋಡಬೇಕಿದೆ. Jangalahalli Ashwath, Power News 1, Chikkaballapur.